ಹಾಯ್ ನಮಸ್ಕಾರ. ಇವತ್ತು ಸಂಡೇ ಸ್ಪೆಷಲ್ ಏನು ಗೊತ್ತಾ? ಚಿಕನ್ ಧಮ್ ಬಿರಿಯಾನಿ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಬೇಗನೆ ಮಾಡ್ಕೋಬೋದು. ಆ ರೀತಿ ಹೇಳ್ಕೊಡ್ತೀನಿ ಆಯಿತಾ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಮತ್ತು ಹಸಿಮೆಣ್ಸಿನ್ಕಾಯಿನ, ಸ್ವಲ್ಪ ಚಕ್ಕೆ, ಲವಂಗ, ಕಾಳುಮೆಣಸು ಮತ್ತು ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಪಕ್ಕದಲ್ಲಿ ಒಂದು ಪಾತ್ರೆ ಒಳಗೆ ಅನ್ನ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈ ಅನ್ನ ಎಷ್ಟಾಗಬೇಕು ಅಂತಂದರೆ ಒಂದು 100%ಅಲ್ಲಿ 70% ಅಷ್ಟು ಮಾತ್ರ ಬೇಯಬೇಕು. ಸ್ವಲ್ಪ ಗಟ್ಟಿ ಇರಬೇಕಲ್ವ ದಮ್ ಬಿರಿಯಾನಿಗೆ. ಈಗ ದಮ್ ಕಟ್ಟಿದಾಗ ಅನ್ನ ಎಲ್ಲ ಬೆಂದು ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಉದುರುದ್ರಾಗಿದ್ದರೆ ಚೆನ್ನಾಗಾಗುತ್ತಲ್ವ, ಅದಕ್ಕೆ ಬೇಯಕ್ಕಿಟ್ಟಿದ್ದೀನಿ. ಮೇಲೆ ಪಲಾವ್ ಎಲೆ ಹಾಕಿದ್ದೀನಿ ಸ್ಮೆಲ್ಲಿಗೆ. ನಂತರ ಈಗ ನಾನು ಇಲ್ಲಿ ಚಿಕನ್ ಹಾಕಿದ್ದೀನಿ. ಚಿಕನ್ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಒಂದು ಸಣ್ಣ ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ ಚಿಕನ್ನ. ಅಷ್ಟೊತ್ತಿಗೆ ಇಲ್ಲಿ ಅನ್ನ ಕುದೀಲಿ ಅಂತ ಹಾಕ್ಕೊಂಡಿದ್ದೀನಿ. ಮೇಲಿದು ಪಲಾವ್ ಎಲೆ ಹಾಕಿರೋದು ಸ್ಮೆಲ್ಲಿಗೋಸ್ಕರ. ತುಂಬಾ ಚೆನ್ನಾಗಿ ಬರುತ್ತೆ ಬಿರಿಯಾನಿ ಸ್ಮೆಲ್ಲು. ಅನ್ನ ಕುದಿಯುವಾಗ ಅದನ್ನು ಸಕ್ಕ ಸ್ಮೆಲ್ ಬರುತ್ತೆ. ನಂತರ ನೋಡಿರಿ ಇಲ್ಲಿ ಚಿಕನು ಮತ್ತು ಟೊಮೊಟೊ ಎಲ್ಲ ಹಾಕಿದ್ದು ಚೆನ್ನಾಗಿ ಬೆಂದಿದೆ. ಅದಕ್ಕೆ ನಾವೊಂದು ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟನ್ನು ಕೂಡ ನಾನು ಪೇಸ್ಟ್ ಮಾಡಿಕೊಂಡು ರುಬ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದೀತಾ ಇರಬೇಕು. ಚಿಕನ್ನು ಸ್ವಲ್ಪ ಬೇಯಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಕುದೀಲಿ. ಅದು ಕುದ್ದ ನಂತರ ಈಗ ಫುಲ್ಲು ಎಲ್ಲ ಇದಾಗಿದೆ, ಡ್ರೈ ಆಗಿದೆ, ಚೆನ್ನಾಗಿ ಚಿಕನ್ ಕೂಡ ಬೆಂದಿದೆ ನೋಡಿ. ನೋಡಿ ಇಲ್ಲಿ ಚಿಕನ್ ನೀವು ಹಿಂಗೆ ಮುಟ್ಟು ನೋಡಿದಾಗ ಗೊತ್ತಾಗುತ್ತೆ. ತುಂಬಾ ಬೇಯಿಸ್ಬಾರ್ದು, ಯಾಕಂದರೆ ಅದು ಮತ್ತೆ ನಾವು ದಮ್ ಕಟ್ಟಿದಾಗ ಇನ್ನೂ ಬೇಯುತ್ತೆ. ಸೊ ಸ್ವಲ್ಪ ಗಟ್ಟಿ ಇದ್ದಾಗಲೇ ನಾವು ರೈಸೆಲ್ಲ ಹಾಕಬೇಕು. ಈಗ ನೋಡಿ ಅನ್ನನೂ ಈ ಥರ ನೋಡಿ ಇಷ್ಟು ಗಟ್ಟಿ ಇರಬೇಕು. ಅಂದರೆ ಈ ಥರ ಉದುರುದ್ರಾಗಿ ಇಷ್ಟು ಗಟ್ಟಿ ಇರಬೇಕು. ಇನ್ನೂ ಒಂದು ಸ್ವಲ್ಪ ಒಳಗೆ ಅಕ್ಕಿ ಇದ್ದಂಗಿದೆ. ಅಷ್ಟಿದ್ದಾಗ ದಮ್ ಕಟ್ಟಿದ್ರೆ ಅದು ನೀಟಾಗಿ ಬೆಂದಿರುತ್ತೆ. ಅದಕ್ಕೋಸ್ಕರ ಈ ಪಲಾವ್ ಎಲೆ ಹಾಕಿದ್ನಲ್ಲ ನೋಡಿ, ಅದನ್ನು ಬೇಡ ಅಂದರೆ ತಕ್ಕೋಬೋದು. ಈಗ ಅನ್ನ ಎಲ್ಲ ಸ್ಮೆಲ್ ಬಂದಿರುತ್ತಲ್ವ, ಚೆನ್ನಾಗಿ ಗಮ್ಮನ್ನ ಸ್ಮೆಲ್ ಬರುತ್ತೆ. ಈಗ ನೋಡಿ ನಾನಿಲ್ಲಿ ವೈಟ್ ರೈಸನ್ನು ಅದನ್ನು ಚಿಕನ್ನು ಗ್ರೇವಿ ಇತ್ತಲ್ಲ ಕೆಳಗೆ, ಅದ್ರ ಮೇಲೆ ಈ ವೈಟ್ ರೈಸನ್ನು ಹಾಕಿದ್ದೀನಿ. ವೈಟ್ ರೈಸ್ ಆಗಿ ಕ್ಲೀನಾಗಿ ಹಿಂಗೆ ಸಮ ಮಾಡಿಕೊಂಡು ಅದನ್ನು ಅದರ ನಂತರ ಇಲ್ಲಿ ನಾನು ಸ್ವಲ್ಪ ರೈಸ್ ಉಳಿಸ್ಕೊಂಡಿದ್ದೆ. ಅದಕ್ಕೆ ನಾನು ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಯಾವುದೇ ಕಲರ್ ಫುಡ್ ಕೂಡ ನಾನು ಇಲ್ಲಿ ಯೂಸ್ ಮಾಡ್ತಿಲ್ಲ. ಸೊ ಇದಕ್ಕೆ ನಾನು ಈಗ ಅರಿಶಿನ ಪುಡಿ ಹಾಕ್ಕೊಂಡು ಅನ್ನ ಕಲಿಸ್ಕೊಂಡಿದ್ದೀನಿ. ಅದನ್ನು ಈಗ ಅದ್ರ ಮೇಲೆ ಮತ್ತೊಂದು ಕೋಟಿಂಗ್ ಬರಬೇಕದು ನೀಟಾಗಿ ನೋಡಿ ಈ ಥರ ಕ್ಲೀನಾಗಿ ಸಮ ಮಾಡಿ. ಈಗೇನು ಮಾಡಬೇಕು ಅಂದರೆ ಮೇಲೆ ಸಣ್ಣದಾಗಿ ಹೆಚ್ಚಿರೋ ಅಂತ ಅಂದ್ಬಿಟ್ಟು ನೋಡಿ ಸಣ್ಣ ಉರಿಯಲ್ಲೇ ಬೇಯಿಸ್ಬೇಕು ಇದನ್ನು. ಯಾಕಂದರೆ ದಮ್ ಕಟ್ಟಬೇಕಲ್ವ, ಅದಕ್ಕಾಗಿ ಸಣ್ಣ ಉರಿಯಲ್ಲೇ ಬೇಯಬೇಕು. ಒಂದು 5-10 ನಿಮಿಷದಲ್ಲಿ ಸಣ್ಣ ಉರಿಯಲ್ಲೇ ಇದ್ದರೆ ನೀಟಾಗಿ ಬೆಂದಿರುತ್ತೆ. ಈಗ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಮತ್ತು ಪುದೀನನ ಮೇಲೆ ಹಾಕ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ಸಣ್ಣದಾಗಿ ಹೆಚ್ಚಿರೋಂಥದ್ದು ಫುಲ್ಲು ಮೇಲೆ ಕ್ಲೀನಾಗಿ ಹಾಕಿ ಈಗ ಅದ್ರ ಮೇಲೆ ದಮ್ ಕಟ್ಟಬೇಕು ನಾವು, ಆಯಿತಾ. ನಾನಿಲ್ಲಿ ಒಂದು ಸಣ್ಣದು ಕುಕ್ಕರ್ ಥರ ಬರುತ್ತಲ್ವ, ಅದನ್ನ ಇಟ್ಕೊಂಡಿದ್ದೀನಿ. ಸೊ ಅದನ್ನಿಟ್ಟಾಗ ಅದ್ರ ಮೇಲೆ ಮುಚ್ಚಳ ಮುಚ್ಚಿದ್ರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ದಮ್ ಬಿರಿಯಾನಿಗೆ ತುಂಬಾ ಚೆನ್ನಾಗಾಗತ್ತೆ ಇದು. ಈಗ ಒಂದು 10 ನಿಮಿಷ ಬಿಟ್ಟರೆ ಸಾಕು. ನೋಡಿ ಎಷ್ಟು ಈಗ 10 ನಿಮಿಷ ಆದಮೇಲೆ ಇದು ನೀಟಾಗಿ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಅದೆಲ್ಲನೂ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.